ಹೆಲೋ ಗಾಯ್ಸ್, ಇವತ್ತೊಂದು ಸಿಂಪಲ್ ಮ್ಯಾಂಗ್ಳೂರಿಯನ್ ನೆಲಬಸಳೆ ಸಾರು ನೋಡ್ಕೊಂಡು ಬರೋಣ. ನೋಡಿ, ಇದೇ ಸೊಪ್ಪಾಗಿರುತ್ತೆ. ಇದಕ್ಕೆ ಸೇಲಾನ್ ಸ್ಪಿನಿಚ್ ಅಂತ ಕರೀತಾರೆ. ಇದನ್ನು ಇಂಗ್ಲೀಷಲ್ಲಿ ಅಂತಾರೆ, ಕನ್ನಡದಲ್ಲಿ ಇದಕ್ಕೆ ನೆಲಬಸಳೆ ಅಂತ ಕರೀತಾರೆ. ಇವತ್ತು ನೆಲಬಸಳೆ ಅಥೆಂಟಿಕ್ ಮ್ಯಾಂಗ್ಳೂರಿಯನ್ ಸ್ಟೈಲ್ ನೋಡೋಣ ಬನ್ನಿ. ಇವಾಗ ನಾವೇನು ಸ್ಪಿನಿಚ್ ಇಟ್ಕೊಂಡಿದ್ವಲ್ಲ, ಅದನ್ನ ಚೆನ್ನಾಗಿ ತೊಳಿಬೇಕು ಮಣ್ಣಿರೋದ್ರಿಂದ. ಸೊ ಅದನ್ನ ನಾರ್ಮಲ್ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು, ತುಂಬ ದೊಡ್ಡದಾಗಲ್ಲ, ನಾರ್ಮಲ್ ಸೈಜಲ್ಲಿ ಕಟ್ ಮಾಡ್ಕೊಬೇಕು. ತುಂಬ ಚಿಕ್ಕದು ಅಲ್ಲ, ಅಂದರೆ ಬಾಯಿಗೆ ಸಿಗಬೇಕಲ್ಲ. ಸೊ ಈ ಇದನ್ನ ಸೊಪ್ಪನ್ನ ಚೆನ್ನಾಗಿ ಕಟ್ ಮಾಡಿಕೊಂಡು ನೋಡ್ಕೊಳ್ಬೇಕು. ಅದರಲ್ಲಿ ಕೆಲವೊಂದರಲ್ಲಿ ಹೂವು ಬಿಟ್ಟಿದ್ರಲ್ಲಿ ಬೀಜ ಬಂದಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡ್ಕೊಂಡಿರಬೇಕು. ನಾನೇನು ಎತ್ತು ತೊಗೊಂಡಿದ್ದೀನಿ ಅದರಲ್ಲಿ ಬೀಜ ಏನಿಲ್ಲ, ಅದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಈಸಿಲಿ ಕಟ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಬೇಕಾಗಿರೋದು ಟೊಮೆಟೊ, ಸಾಂಬಾರು ಈರುಳ್ಳಿ, ನಾರ್ಮಲ್ ಈರುಳ್ಳಿ, ಮೆಣಸಿನ್ಕಾಯಿ. ಇವಾಗ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಕಟ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಇದಕ್ಕೆ ಬೇಕಾಗಿರೋ ಮೇಯ್ನ್ ಇಂಗ್ರೀಡಿಯೆಂಟ್ಸು ಕೊತ್ತಂಬರಿ, ಜೀರಿಗೆ, ಮೆಂತೆ, ಗುಂಟೂರು ಮೆಣಸಿದು ಎರಡು ವೆರೈಟಿ ಬರುತ್ತಲ್ಲ ಅದು, ಆಮೇಲೆ ಸಾಸಿವೆ. ಇವೆಲ್ಲ ಹಾಫ್ ಹಾಫ್ ಸ್ಪೂನು. ಕೊತ್ತಂಬರಿ ಮಾತ್ರ ಒಂದು ಸ್ಪೂನ್, ಕೊತ್ತಂಬರಿ ಮಾತ್ರ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಇವಾಗೊಂದು ಪ್ಯಾನಿಗೆ ಆಯಿಲ್ ಹಾಕ್ಕೊಂಡು ಇವಾಗೇನು ಹಾಕಿದ್ದೀವಲ್ಲ, ಎಲ್ಲ ತೊಗೊಂಡಿದ್ವಲ್ಲ, ಅದನ್ನ ಫ್ರೈ ಮಾಡಬೇಕು. ಫಸ್ಟಿಗೆ ಚಿಲ್ಲಿನ ಫ್ರೈ ಮಾಡಬೇಕು, ಮೆಣಸಿನ್ಕಾಯಿನ. ಇದು ಗುಂಟೂರು ಮೆಣಸಿನ್ಕಾಯಿ. ಗುಂಟೂರು ಮೆಣಸಿನ್ಕಾಯಿ ನೋಡಿ, ಅದರಲ್ಲಿ ಒಂದು ನಾಲ್ಕು ಮೂ ನಾಲ್ಕಿಂದ ಐದು ಗುಂಟೂರು ಮೆಣಸಿನ್ಕಾಯಿ ಇದೆ. ಆಮೇಲೆ ಏನಂತಾರೆ, ಗಿಡ್ಡ ಮೆಣಸು, ಗುಂಟೂರು ಮೆಣಸಿನ್ಕಾಯಿದೆ ಇನ್ನೊಂದು ವೆರೈಟಿ ಅಂತ ಹೇಳ್ಬೋದು ಅದನ್ನ. ಇದು ಯೆಲ್ಲೋ ಕಲರ್ ಆಗುತ್ತೆ. ಗುಂಟೂರು ಮೆಣಸಿನ್ಕಾಯಿ ಹಾಕಿದರೆ ಸ್ವಲ್ಪ ಖಾರ ಆಗುತ್ತೆ ಅಂತ. ನೀವು ಖಾರ ಇಷ್ಟಪಡೋದಿದ್ರೆ ಹಾಕ್ಕೋಬೋದು ಜಾಸ್ತಿ. ನಾವೇನು ಅವಾಗ ಇಟ್ಕೊಂಡಿದ್ದಲ್ಲ ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಕಾಳುಮೆಣಸು, ಆಮೇಲೆ ಮೆಂತೆ, ಅದ್ರ ಜೊತೆ ಎರಡು ಕಡ್ಡಿ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಅಂದರೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಪೌಡರ್ ಫಾರ್ಮಲ್ಲಿ ಆಗೋ ಥರ ಇರಬೇಕು. ಇವಾಗ ಕೊಬ್ಬರಿ ಮತ್ತು ಅರಿಶಿನ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸೈ ಒಂದು ಈರುಳ್ಳಿ, ನಾರ್ಮಲ್ ಈರುಳ್ಳಿ ಇರುತ್ತಲ್ಲ, ಆ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋತಿದ್ದೀನಿ. ಹಸಿ ವಾಸನೆ ಸ್ವಲ್ಪ ಫ್ರೈ ಆದರೆ ಸಾಕು, ಗಮ್ಮಂದರೆ. ನೋಡಿ ಇವಾಗ ಏನೇನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ಇವಾಗ ಇದಕ್ಕೆ ಎಲ್ಲ ಮಸಾಲ ಎಲ್ಲ ಚೆನ್ನಾಗಿ ರುಬ್ಕೊಂಡು ಬರಬೇಕು ಸ್ಮೂತಾಗಿ. ನೀವು ಇದಕ್ಕೆ ಹುಣಸೆಹಣ್ಣು ಆಡಿ ಆ್ಯಡ್ ಮಾಡಿ, ಹುಣಸೆಹಣ್ಣು ಆ್ಯಡ್ ಮಾಡಿ. ನಾವಿವಾಗ ಬಸಳೆ ಒಂದು ಕುಕ್ಕರ್ ತೊಗೊಂಡು ಬಸಳೆ ಸೊಪ್ಪು ಹಾಕ್ಕೊಂಡಿದ್ದೀನಿ, ನೆಲ ಬಸಳೆ. ಅದ್ರ ಜೊತೆ ಮೈಸೂರು ಬೇಳೆ, ಹೆಸರು ಬೇಳೆ, ಆಮೇಲೆ ತೊಗರಿಬೇಳೆ. ಮೈಸೂರು ಬೇಳೆ ಬೇಕು ಅಂದರೆ ಹಾಕ್ಕೋಬೋದು, ನಾನು ಹಾಕ್ಕೊಂಡಿದ್ದೀನಿ. ಹೆಸರು ಕಾಳು ಮಸ್ಟು ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟು. ಮಸ್ಟ್ ಹಾಕ್ಕೊಳ್ಳಿ ನೀವು, ಚೆನ್ನಾಗಿರುತ್ತೆ ಟೇಸ್ಟು. ಒಂದು ತಿಕ್ನೆಸ್ ಕೊಡುತ್ತೆ, ಒಂದು ಗ್ರೇವಿಗೆ ತಿಕ್ನೆಸ್ ಅಂತ ಕೊಡುತ್ತೆ ಅದು. ಆಮೇಲೆ ಚಿಕ್ಕ ಸೈಜ್ ಚೊಂಬಿರುತ್ತಲ್ವ, ಚಿಕ್ಕ ಚ ಇಲ್ಲಾಂದರೆ ಒಂದು ಲೋಟ, ಒಂದು ಲೋಟಕ್ಕಿಂತ ಜಾಸ್ತಿ, ಒಂದೂವರೆ ಲೋಟ ಅಂತ ಹೇಳ್ಬೋದು. ಒಂದೂವರೆ ಗ್ಲಾಸು ನೀರು ಹಾಕ್ಕೊಂಡು ಬೇಯೋಕೆ ಇಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸತಿ, ಯಾಕಂದರೆ ಮೇಲೆ ಬೇಳೆ ಇದ್ದರೆ ಕೆಳಗಡೆ ಬರೀ ಸೊಪ್ಪೆ ಕುಕ್ಕಾಗತ್ತೆ, ಬೇಳೆ ಹಂಗೆ ಇರುತ್ತಲ್ವ. ಆಮೇಲೆ ಇದಕ್ಕೆ ಒಂದು ಮೀಡಿಯಮ್ಗಿಂತ ಸ್ವಲ್ಪ ದೊಡ್ಡದಾಗಿರೋ ಹಾಫ್ ಟೊಮೆಟೊ ಹಾಕ್ಕೊಳ್ಳಿ. ಹಾಫ್ ಟೊಮೆಟೊ ನಾವು ಗ್ರೈಂಡ್ ಮಾಡ್ಕೊಳ್ಳುವಾಗ ಹಾಕ್ಕೋಬೋದು, ಇಲ್ಲಾಂದರೆ ಫ್ರೈ ಮಾಡ್ಕೊಳ್ಳುವಾಗೂ ಹಾಕ್ಬೋದು. ನಾನು ಇವಾಗ ಕುಕ್ ಮಾಡೋವಾಗಲೇ ಹಾಕ್ತಾಯಿದ್ದೀನಿ. ಒಂದು ಅರಿಶಿನ, ಸ್ವಲ್ಪ ಅರಿಶಿನ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡು, ಮೂರು ವಿಷಲ್ ಕೂಗಿಸಿ ಚೆನ್ನಾಗಿ ನೋಡಿ ಈ ಥರ ಬೆಂದಿರುತ್ತೆ ಎಲ್ಲ. ತುಂಬ ಬೆಂದು ತುಂಬಾ ಸೊಪ್ಪು ಬೇಯಬಾರ್ದು, ಅರ್ಧಂಬರ್ಧನೂ ಬೆಂದಿರಬಾರ್ದು. ಬೇಳೆ ನೋಡುವಾಗ ಗೊತ್ತಾಗುತ್ತಲ್ವ. ಸೊ ಇವಾಗ ನೋಡಿ ಈ ಥರ ಇರುತ್ತೆ, ತುಂಬ ಇದು ಮಾಡಬಾರ್ದು. ಆಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ, ಏನೋ ಬೇಳೆ ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ, ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸುಮ್ಮನೆ ಇನ್ನೊಂದು ಸತಿ ಬೇಯಿಸ್ತಾರೆ ಆಗುತ್ತಲ್ವ. ಆಮೇಲೆ ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಾದ್ಮೇಲೆ ಇದು ಸ್ವಲ್ಪ ಬಿಸಿ ಆದಮೇಲೆ, ಸಿಡ್ದಾದ್ಮೇಲೆ ಇದಕ್ಕೆ ನಾವು ಸಾಂಬಾರು ಈರುಳ್ಳಿ ಹಾಕ್ತಾಯಿದ್ದೀನಿ. ನೀವು ಸಾಂಬಾರು ಈರುಳ್ಳಿನೇ ಹಾಕಬೇಕು ಅಂತ ಇಲ್ಲ, ನಾರ್ಮಲ್ ಈರುಳ್ಳಿನೂ ಹಾಕ್ಕೋಬೋದು. ನಾನು ಸಾಂಬಾರು ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ. ನೋಡಿ ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ, ಅದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಹಾಕಿ ಫ್ರೈ ಮಾಡಿ ಇದಕ್ಕೆ ನಾನು ಆವಾಗಲೇ ಹೇಳ್ದಲ್ಲ, ಅರ್ಧ ನೀವು ಬೇಕಾದ್ರೆ ಕುಕ್ ಗ್ರೈಂಡ್ ಮಾಡ್ಕೋಬೇಕು ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕುಕ್ ಮಾಡೋವಾಗ ಅಂದರೆ ಒಗ್ಗರಣೆ ಮಾಡೋವಾಗ ಹಾಕ್ಕೊಳ್ಳಿ ಅಂತ. ಸೊ ನಾವಿವಾಗ ಸ್ವಲ್ಪ ಟೊಮೆಟೊ ಫ್ರೈ ಆದಮೇಲೆ ಅದಕ್ಕೆ ಏನು ನಾವು ಬೇಯಿಸ್ಕೊಂಡು ಇಟ್ಟಿದ್ದೀವಲ್ಲ ಬೇಳೆ, ಬ ನೆಲಬಸಳೆ ಸೊಪ್ಪು, ಟೊಮೆಟೊ, ಮೈಸೂರು ಬೇಳೆ, ಹೆಸರು ಬೇಳೆ, ತೊಗರಿಬೇಳೆ ಇಷ್ಟನ್ನು ಹಾಕಿದ್ವಲ್ಲ ಅದರ ಮಿಕ್ಸ್ಚರ್ ಇದು ಫುಲ್, ಅಂದರೆ ಕುಕ್ ಮಾಡಿರೋಂಥ ಮಿಕ್ಸ್ಚರು ಇದು. ಸ್ವಲ್ಪ ಕುದೀತಾ ಇರುವಾಗಲೇ ನಾವು ಇದಕ್ಕೆ ಮಸಾಲೆ ಆ್ಯಡ್ ಮಾಡೋಣ. ಯಾವುದು ನುಣ್ಣಗೆ ರುಬ್ಕೊಂಡಿದ್ವಲ್ಲ ಆ ಮಸಾಲೆನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನೋಡ್ಕೊಳ್ಳಿ ಫಸ್ಟು ಎಷ್ಟು ಕನ್ಸಿಸ್ಟೆಂಟಿಯಲ್ಲಿ ಬೇಕು ನಿಮಗೆ. ತುಂಬ ದಪ್ಪನೂ ಇಟ್ಕೊಳ್ಳಿ, ತುಂಬ ತಣ್ಣ ತೆಳ್ಳಗೂ ಇಟ್ಕೊಳ್ಬೇಡಿ. ಇಟ್ಟು ನೋಡಿ ಇವಾಗ ಮಸಾಲೆ ಎಷ್ಟಿರಬೇಕು ಅಂದರೆ ಸಾಂಬಾರು ಕಾಣಬೇಕು, ಸಾಂಬಾರಲ್ಲಿ ಮಸಾಲೆ ಇದೆ ಅನ್ನೋ ಅನ್ನೋ ಥರ. ನೋಡಿ ಇವಾಗ ಈ ಥರ ಇರಬೇಕು. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡೋಣ, ಸ್ವಲ್ಪ ತೆಳ್ಳಗೆ ಬೇಕು ಅಂತ ಅನಿಸ್ತು. ಸೊ ನೀರು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೀರು ಆ್ಯಡ್ ಮಾಡಿ ಚೆನ್ನಾಗಿ ಕುದಿಬೇಕದು. ಕುದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ನಾನು ಸ್ವಲ್ಪ ಹಾಕಿದ್ದೆ, ಕಮ್ಮಿ ಇತ್ತು ಅಂತ ಅದಕ್ಕೆ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಅಂದರೆ ಸೊಪ್ಪು ಅದರಲ್ಲಿ ತುಂಬ ಇದಾಗಿಲ್ಲ, ಬೇಳೆನೂ ತುಂಬ ಸ್ಮ್ಯಾಶ್ ಆಗಿಲ್ಲ, ಟೊಮೆಟೊನೂ ತುಂಬ ಸ್ಮ್ಯಾಶ್ ಆಗಿಲ್ಲ. ಆ್ಯಸ್ it is ಏನಿದೆ ಅದಿದೆ. ಸೊ ಆಯಿತು ಸಾಂಬಾರು.